ಕಳೆದ ವರ್ಷನೇ ಕರ್ನಾಟಕ ಭೀಮನ್ನ ನೋಡ್ಲಿಕ್ಕೆ ಬಂದಿರ್ತಾರೆ. ಕಳೆದ ವರ್ಷನೇ ಈ ಆನೆನ ತುಂಬಾ ಇಷ್ಟಪಟ್ಟು, ಯಾಕಂದ್ರೆ ಅವ್ರು ಆನೆ ಪ್ರಿಯರಿರ್ಬೋದು, ಅವ್ರ ಆನೆ ಇಷ್ಟಪಟ್ಟು ಅವ್ರು ಈ ಆನೆನೆ ನೋಡ್ಲಿಕ್ಕೆ ಹೋಗ್ತೇನಂತ ಹೋದಾಗ ಆಗ ಈ ಆನೆ ಇರುವುದಿಲ್ಲ ಆ ಜಾಗದಲ್ಲಿ, ಅಂದ್ರೆ ಕ್ಯಾಂಪ್ ಅಲ್ಲಿ ಇರುವುದಿಲ್ಲ. ಆಗ ಕೇಳಿದಾಗ ಅದನ್ನ ಯಾರಿಗೆ ಸಂಬಂಧಪಟ್ಟವ್ರನ್ನ ಕೇಳಿದಾಗ, ಇಲ್ಲ ಅದು ಆನೆ ಕಾಡಲ್ಲಿ ಹೋಗಿದೆ ಸರ್, ಅದು ಮೇವು ತಿನ್ಲಿಕ್ಕೆ, ಅದು ಏನು ಅವತ್ತು ಇರ್ಲಿಲ್ವೋ ಅಥವಾ ಎಲ್ಲಾದ್ರೂ ಅದನ್ನ ಸಾಕುವಂತವ್ರು ಅದನ್ನ ಸಂಬಂಧಪಟ್ಟಂತ ವ್ಯಕ್ತಿ ಅದನ್ನೇನಾದ್ರೂ ಬೇಡ ಇವತ್ತು ನಮ್ಮ ಆನೆನ ನೋಡಿ ಎಲ್ಲಿ ನಮ್ಮ ಆನೆ ಸೆಲೆಕ್ಟ್ ಮಾಡಿ ಅಧಿಕಾರಿಗಳು ಮತ್ತೆ ಬೇರೆ ರಾಜ್ಯಕ್ಕೆ ತಗೊಂಡೋದ್ರೆ, ಏನ್ ಬೇಲೂರಿದೆ ಇಲ್ಲಿ ಒಂದು ಪರ್ಮನೆಂಟ್ ಆನೆ ಕ್ಯಾಂಪ್ ನ ಮಾಡ್ಬೇಕಾಗಿತ್ತಂದ್ರೆ ಆನೆ ಹಿಡಿಯುವಂತ ತರಬೇತಿ ಹೊಂದಿದಂತ ಮಾವುತರು, ಅವ್ರ ಲಾರಿ, ಸರಕು ಸಾಮಾನು, ಡಾಕ್ಟರ್ಸು, ಆಮೇಲೆ ಟ್ರೈನ್ ಹೊಡೆದಂತ ಆನೆಯನ್ನ ಅಲ್ಲಿ ಒಂದು ಡಿಪೋ ಮಾಡಿ ಇಡಬೇಕಾಗಿತ್ತು. ನೂರಾರು ಜನನ ಕರ್ಕೊಂಡು ಬಂದು ಆ ಜಾಗಕ್ಕೆ ಕರ್ಕೊಂಡು ಬಂದು ಅಲ್ಲಿ ತಿಂಗಳಾನ್ಗಟ್ಲೆ ಕಾಯ್ತಾರೆ. ಕಾದ್ಕೊಳ್ಳೆ ಎಷ್ಟು ಆನೆಗಳು ಸಿಗುವುದಿಲ್ಲ, ಕೆಲವೊಮ್ಮೆ ಟ್ರ್ಯಾಕ್ ಆಗ್ತವೆ, ಆದ್ರೆ ಹಣ ಅಂತೂ ನೀರಿನ ತರ ಖರ್ಚಾಗಿರುತ್ತೆ. ಹೀಗಾಗಿ ರಾಜ್ಯ ಯಾಕೆ ಪರ್ಮನೆಂಟ್ ಕ್ಯಾಂಪ್ ಮಾಡಿ ಎಲ್ಲ ಆನೆಗಳನ್ನ ಇಲ್ಲೇ ಉಳಿಸ್ಕೊಳ್ಳೋ ಪ್ಲಾನ್ ಮಾಡ್ತಾ ಇಲ್ಲ? ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ಇತ್ತೀಚೆಗೆ ಅಂತ ಹೇಳಿದ್ರೆ ಈಗ ಸೋಷಿಯಲ್ ಮೀಡಿಯಾ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದ ಸುದ್ದಿ ಮಾಡಿರುವಂತದ್ದಂದ್ರೆ ಕರ್ನಾಟಕದ 8 ಕುಮ್ಕಿ ಆನೆಗಳು ಹೊರ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಆಲ್ರೆಡಿ 57 ಆನೆಗಳನ್ನ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟಾಗಿತ್ತು ಕಳೆದ ವರ್ಷಗಳಲ್ಲಿ. ಈಗ ಮತ್ತೆ 8 ಆನೆಗಳನ್ನ ಹೊರ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ ಅನ್ನುವಂತ ದೊಡ್ಡ ಸುದ್ದಿ. ಇದರಲ್ಲಿ ಇನ್ನೊಂದು ಸುದ್ದಿ ಎಲ್ಲರಲ್ಲೂ ಆತಂಕ, ಪ್ರಾಣಿ ಪ್ರಿಯರು ಆನೆ ಪ್ರಿಯರ ಮಧ್ಯ ಬೆಚ್ಚಿ ಬೀಳಿಸಿರುವುದಂದ್ರೆ ಕರ್ನಾಟಕ ಭೀಮವನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಕರ್ನಾಟಕ ಭೀಮನ ಕೊಡ್ತಾ ಇದ್ದಾರಾ ಅಥವಾ ಈ ರೀತಿ ಏನಿದು ಸುದ್ದಿ ಅಂತ ನೋಡ್ತಾ ಹೋದ್ರೆ, ಇದನ್ನ ಅಳಿದು ಉಳಿದವರು ಕಂಡಂತೆ ಬೇರೆ ಬೇರೆಯವರ ಹತ್ರ ಇದ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿ ಹೋದಾಗ ಕಳೆದ ವರ್ಷನೇ ಕರ್ನಾಟಕ ಭೀಮನ್ನ ನೋಡ್ಲಿಕ್ಕೆ ಬಂದಿರ್ತಾರೆ. ಯಾಕಂತ ಹೇಳಿದ್ರೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಏನ್ ಫಾರೆಸ್ಟಿನ ಮುಖ್ಯಸ್ಥ ಅಧಿಕಾರಿಗಳಿರ್ತಾರೆ, ಇವರೆಲ್ಲ ಬೇರೆ ಬೇರೆ ರಾಜ್ಯದವರಾಗಿರ್ತಾರೆ. ವಿಶೇಷವಾಗಿ ಕರ್ನಾಟಕದಲ್ಲಿ ಮೊದ್ಲಿಂತ್ರನು ಅಂತ ಹೇಳಿದ್ರೆ ರಾಜರ ಕಾಲದ ಮಹಾರಾಜರ ಕಾಲದಿಂದಲೂ ಇಲ್ಲಿ ಆನೆಗಳನ್ನ ಪಳಗಿಸುವುದು, ಆನೆಗಳಿಗೆ ಒಳ್ಳೆ ಟ್ರೈನಿಂಗ್ ಕೊಡೋದು, ಆನೆಗಳಿಂದ ಕೆಲಸ ಮಾಡೋದು, ಕೆಲಸ ತೆಗೆಯುವುದು ಹಿಂದೆಲ್ಲ ನಡೀತಾ ಇತ್ತು. ಇದಕ್ಕೆ ದುಡ್ಡು ದೊಡ್ಡ ದೊಡ್ಡ ಅಂತ ಹೇಳಿದ್ರೆ ಇಲ್ಲಿರುವಂತ ಟ್ರೈಬ್ಸ್ ಇರ್ಬೋದು, ಮುಸ್ಲಿಂ ಸಮಾಜದವ್ರು ಇರ್ಬೋದು, ಇವರು ಎಲ್ಲರದು ದೊಡ್ಡ ಕೊಡುಗೆ ಇತ್ತು. ಇದು ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದ್ರೆ ಆಗ ಖೆಡ್ಡ ಆಪರೇಷನ್ ಮಾಡ್ತಾ ಇದ್ರು ಕಾಕನಕೋಟೆ ಅಂದ್ರೆ ಇವತ್ತೇನು ಬಳ್ಳೆ ಅರಣ್ಯ ಎಲ್ಲಿ ಅರ್ಜುನ ಆನೆ ಇರ್ತಾ ಇದ್ದ ಅದೇ ಜಾಗದಲ್ಲಿ ಕಾಕನಕೋಟೆ ಆಗಿತ್ತು. ಇಲ್ಲಿ ಕಾಕನಕೋಟೆಯಲ್ಲಿ ದೊಡ್ಡ ಮಟ್ಟದ ಖೆಡ್ಡಾ ಕಾರ್ಯಾಚರಣೆ, ಆನೆ ಹಿಡಿಯುವುದು, ಆನೆಯಿಂದ ಆನೆಗೆ ತರಬೇತಿ ಕೊಡುವಂತ ಕೆಲಸ ನಡೀತಿತ್ತು. ಹೀಗಾಗಿ ದೇಶದಲ್ಲೇ ರಾಜ್ಯನೇ ಮೊದಲು ಮಾದರಿ ಅಂತ ಎಲ್ಲರಿಗೂ ಗೊತ್ತು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಆನೆಗಳನ್ನ ಹೇಗೆ ಹಿಡಿಬೇಕು, ಕ್ಯಾಪ್ಚರ್ ಮಾಡಬೇಕು, ಇದರ ನುರಿತ ತಂಡನು ನಮ್ಮ ರಾಜ್ಯದಲ್ಲೇ ಇತ್ತು. ಹೀಗಾಗಿ ಮೊದಲು ಏನು ಛತ್ತೀಸ್ಗಢ, ಇವತ್ತಿನ ಛತ್ತೀಸ್ಗಢ, ಆವತ್ತಿನ ಮಧ್ಯಪ್ರದೇಶದಲ್ಲಿ ಕರ್ನಾಟಕದ ತಂಡವೇ ಹೋಗಿ ಅಲ್ಲಿ ತುಂಬಾ ಜನರನ್ನ ತುಳಿತಾ ಇದ್ದಂತ ಆನೆಗಳನ್ನ ಸೆರೆ ಕಾರ್ಯಾಚರಣೆ ಮಾಡಿ, ಸುಮಾರು ಅಲ್ಲಿ ಆನೆಗಳನ್ನ ಸೆರೆ ಕಾರ್ಯಾಚರಣೆ ಮಾಡಿ ಟ್ರೈನ್ ಮಾಡಿ ಮತ್ತೆ ವಾಪಸ್ ಬರ್ತಾರೆ. ಅದು ಅವತ್ತಿನ ಕಾಲದಲ್ಲಿ 4-5 ತಿಂಗಳು ಅಲ್ಲಿ ಇರ್ತಾರೆ. ಇದ್ರ ಬಗ್ಗೆ ದೊಡ್ಡ ದೊಡ್ಡ ಒಂದೊಂದು ಸಿನಿಮಾಗಳೇ ಮಾಡಿದ್ದಾರೆ, ಡಾಕ್ಯುಮೆಂಟರಿ ಮಾಡಿದ್ದಾರೆ. ಅದ್ರ ಯಶಸ್ಸಿನ ರೂವಾರಿ ಹೊಂದಿದವರು ಅಂದ್ರೆ ಡಾಕ್ಟರ್ ಚಿಟಿಯಪ್ಪ ಅವರು. ಅವತ್ತಿನ ಕಾಲದಲ್ಲಿ ಅಲ್ಲಿ ಅವತ್ತಿನ ಸಾಹಸ, ತಮ್ಮ ಅದ್ಭುತವಾದ ಸಾಹಸ ಪ್ರದರ್ಶನವನ್ನ ಆ ರಾಜ್ಯದಲ್ಲಿ ಅದನ್ನು ಇಲ್ಲಿರುವಂತ ನುರಿತ ಮಾವುತರನ್ನ ತಗೊಂಡೋಗಿ ಮಾಡ್ತಾರೆ. ಅದೇ ರೀತಿ ಹೀಗಾಗಿ ಏನಂತ ಹೇಳಿದ್ರೆ ಕರ್ನಾಟಕದಲ್ಲಿ ಏನ್ ಹಿಡಿದ್ರೆ ಟ್ರೈನ್ ಮಾಡ್ತಾರೆ, ಈ ಆನೆಗಳಿಗೆ ದೊಡ್ಡ ಮಟ್ಟದ ಡಿಮಾಂಡ್ ಇರುತ್ತೆ. ಅದೇ ರೀತಿ ಇನ್ನೂ ಒಂದು ಆನೆ ಅಂತ ಹೇಳಿದ್ರೆ ಅದು ಕರ್ನಾಟಕ ಭೀಮಾ, ಪ್ರೈಡ್ ಆಫ್ ಕರ್ನಾಟಕ ಅಂತಾರೆ ಅದಕ್ಕೆ. ಯಾಕಂದ್ರೆ ಇವತ್ತು ಏನಂದ್ರೆ ಅರ್ಜುನನ ನಂತರ ಅದ್ಭುತವಾದ ಆನೆಗಳು ಅಂದ್ರೆ ಒಂದು ನಿಮ್ಗೆಲ್ಲರೂ ಗೊತ್ತು, ನಿಮ್ಮೆಲ್ಲರ ಮೆಚ್ಚಿನ ಅಭಿಮನ್ಯು, ನಂತರ ಮಹೇಂದ್ರ. ಅದೇ ತರಾನೇ ನುಗ್ಗಿ ಕಾರ್ಯಾಚರಣೆಯಲ್ಲಿ ಕೆಲಸ ಮಾಡೋದಂತ ಹೇಳಿದ್ರೆ ಕರ್ನಾಟಕ ಭೀಮಾ. ಅದು ಏನಾಗುತ್ತೆ ಅಂತ ಹೇಳಿದ್ರೆ ಅಧಿಕಾರಿಗಳಿಗೆ ಕೆಲವೊಬ್ಬರಿಗೆ ಆನೆಗಳು ಇಷ್ಟ ಆಗ್ಬಿಟ್ಟಿರ್ತವೆ, ಆಮೇಲೆ ಇಷ್ಟ ಆಗಿರುತ್ತೆ. ಹೀಗಾಗಿ ಆನೆಯನ್ನ ಕಳೆದ ವರ್ಷ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕಾಡಿನಲ್ಲಿ, ಯಾಕಂದ್ರೆ ಈಗ ಇವೆಲ್ಲ ನಡೆಯುವುದು ಕಾಡಿನಲ್ಲಿ, ಹೀಗಾಗಿ ನಮ್ಮ ನಾಡಿನ ಜನರಿಗೆ ತುಂಬಾ ಲೇಟ್ ಆಗಿ ಗೊತ್ತಾಗುತ್ತೆ ಅಥವಾ ಗೊತ್ತಾಗುವುದಿಲ್ಲ ಕೆಲವೊಂದ್ಸರಿ. ಅದಕ್ಕೆ ಉದಾಹರಣೆ ನಿಮ್ಗೆ ಗೊತ್ತು ಏನಂತೇಳಿ, ಮತ್ತಿಗೋಡಲ್ಲಿ 5 ಆನೆಗಳು ಪ್ರಾಣ ಬಿಟ್ರು ಹೆಚ್ಚು ಜನರಿಗೆ ಇವತ್ತು ಗೊತ್ತೇ ಇಲ್ಲ. ಇದೇ ರೀತಿ ಕಾಡಿನಲ್ಲಿ ನಡೆಯುವಂತ ವಿಷಯಗಳು ನಾಡಿನಲ್ಲಿ ಗೊತ್ತಾಗೋದಿಲ್ಲ ಅನ್ನೋದಕ್ಕೆ ಇದು ಬಂದಿರುವಂತ ಒಂದು ಸುದ್ದಿಯ ಮೂಲದ ಪ್ರಕಾರ ಬಂದಿರುವಂತ ಸುದ್ದಿ. ಕಳೆದ ವರ್ಷನೇ ಈ ಆನೆನ ತುಂಬಾ ಇಷ್ಟಪಟ್ಟು, ಯಾಕಂದ್ರೆ ಅವ್ರು ಆನೆ ಪ್ರಿಯರಿರ್ಬೋದು, ಅವ್ರ ಆನೆ ಇಷ್ಟಪಟ್ಟು ಅವ್ರು ಈ ಆನೆನೆ ನೋಡ್ಲಿಕ್ಕೆ ಹೋಗ್ತೇನಂತ ಹೋದಾಗ ಆಗ ಈ ಆನೆ ಇರುವುದಿಲ್ಲ ಆ ಜಾಗದಲ್ಲಿ, ಅಂದ್ರೆ ಕ್ಯಾಂಪ್ ಅಲ್ಲಿ ಇರುವುದಿಲ್ಲ. ಆಗ ಕೇಳಿದಾಗ ಅದನ್ನ ಯಾರಿಗೆ ಸಂಬಂಧಪಟ್ಟವ್ರನ್ನ ಕೇಳಿದಾಗ, ಇಲ್ಲ ಅದು ಆನೆ ಕಾಡಲ್ಲಿ ಹೋಗಿದೆ ಸರ್, ಅದು ಮೇವು ತಿನ್ಲಿಕ್ಕೆ, ಅದು ಏನು ಅವತ್ತು ಇರ್ಲಿಲ್ವೋ ಅಥವಾ ಎಲ್ಲಾದ್ರೂ ಅದನ್ನ ಸಾಕುವಂತವ್ರು ಅದನ್ನ ಸಂಬಂಧಪಟ್ಟಂತ ವ್ಯಕ್ತಿ ಅದನ್ನೇನಾದ್ರೂ ಬೇಡ ಇವತ್ತು ನಮ್ಮ ಆನೆನ ನೋಡಿ ಎಲ್ಲಿ ನಮ್ಮ ಆನೆ ಸೆಲೆಕ್ಟ್ ಮಾಡಿ ಅಧಿಕಾರಿಗಳು ಮತ್ತೆ ಬೇರೆ ರಾಜ್ಯಕ್ಕೆ ತಗೊಂಡೋದ್ರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ವ್ಯರ್ಥ ಆಗುತ್ತೆ ಅಂತ ಹೇಳಿ ಎಲ್ಲಿ ಅದನ್ನ ಅವ್ರ ಪಾಡಿ ಅದನ್ನ ಏನಾದ್ರೂ ಕಳಿಸಿದ್ರು ಏನೋ ಅವತ್ತು ಒಂದ್ ದಿವ್ಸಕ್ಕೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲಾ ಆನೆಗಳು ನಾವು ಒಬ್ರು ಅಧಿಕಾರಿ ಅಥವಾ ಇನ್ನೊಬ್ರು ಹೇಳಿದಾಗ ಯಾವತ್ತೂ ಕೇಳೋದಿಲ್ಲ. ಆನೆಗೆ ಕೇಳೋದು ಅದರ ಮಾವುತನ್ನ, ಸಾಕಾನೆ ಕೇಳೋದು ಅದರ ಮಾವುತನ ಮಾತು ಮಾತ್ರ. ಹೀಗಾಗಿ ಆಗ ಈ ಆತಂಕ ಏನಾಗುತ್ತೆ ಅವತ್ತಿಂದ ಹೊರಗೆ ಬೀಳುತ್ತೆ. ಯಾಕಂದ್ರೆ ಕರ್ನಾಟಕ ಭೀಮನನ್ನೂ ನೋಡ್ಲಿಕ್ಕೆ ಬಂದಿದ್ರಂತ ಹೇಳಿ ಅದು ಸುದ್ದಿ ಆಗತ್ತೆ. ಹೀಗಾಗಿ ಕರ್ನಾಟಕ ಭೀಮಂದೇ ಇವತ್ತು ಸುದ್ದಿ ಎಲ್ಲಾ ಕಡೆನೂ ಕರ್ನಾಟಕ ಇದಾವಂತ ಹೇಳಿ ಭೀಮಂದೇ ಸುದ್ದಿ. ಒಟ್ಟು 8 ಆನೆಗಳು ಹೋಗ್ತಾ ಇವೆ, ಅದರಲ್ಲಿ ಕರ್ನಾಟಕ ಭೀಮಾ ಇದೇನಾ ಇಲ್ಲ ಅಂತ ಹೇಳಿ. ಆದ್ರೆ ಇದು ಒಟ್ಟಾರೆಯಾಗಿ ಏನಂತ ಹೇಳಿದ್ರೆ ಇಲ್ಲಿ ಒಟ್ಟು 8 ಆನೆಗಳು ಹೋಗ್ತಾ ಇದ್ದಾವೆ. ಸಂಬಂಧಪಟ್ಟ ಪರಿಸರವಾದಿಗಳಿದ್ದಾರೆ, ಇವ್ರ ಹತ್ರ ಬಂದಿರುವ ಸುದ್ದಿ ಪ್ರಕಾರ ಇಲ್ಲಿಗೆ 8 ಆನೆಗಳು ಪಕ್ಕದ ರಾಜ್ಯ ಅಂದ್ರೆ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದ್ದಾವೆ ಅದ್ರ ಅಂತ ಹೇಳಿ. ಇದು ಗೊತ್ತಿರೋ ಪ್ರಕಾರ ಇದು ಏನಂತ ಹೇಳಿದ್ರೆ ಆನೆ ಬಂದು ನಿಮ್ಗೆಲ್ಲ ಗೊತ್ತಿದೆ, ಕೇಂದ್ರ ಸರ್ಕಾರದ ಆಸ್ತಿ, ಎಲ್ಲಾ ರಾಜ್ಯಗಳಿಗೆ ಬಂದ್ರು ಅದನ್ನ ಸಾಕುತ್ತೆ, ಸಲುವುತ್ತೆ. ಹೀಗಾಗಿ ಇದು ಎಕ್ಸ್ಚೇಂಜ್ ಆನೆಗಳನ್ನ ಕೊಡೋ ಅವ್ರು ಕೇಳಿರ್ಬೋದು, ಇವ್ರು ಕೊಡ್ತಾ ಇರ್ಬೋದು ಅಂತ ಹೇಳಿ. ಆದ್ರೆ ನಿಜವಾಗೂ ಇವತ್ತು ರಾಜ್ಯ ಇಷ್ಟೆಲ್ಲ ದೊಡ್ಡ ಟ್ಯಾಕ್ಸ್ ಹಣದಲ್ಲಿ ಇಷ್ಟೆಲ್ಲ ಆನೆಗಳನ್ನ ಸಾಕ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು, 36 ಆನೆ ದುಬಾರೆಯಲ್ಲಿದೆ. ಈಗ ಆ ದುಬಾರೆಯಲ್ಲಿ ಇರುವಂತ ಆನೆ ಕ್ಯಾಂಪ್ನಿಂದ 4 ಆನೆಗಳು, ಹಾಗೆ ಮತ್ತಿಗೋಡ್ನ ಕ್ಯಾಂಪ್ನಿಂದ 4 ಆನೆಗಳು ಈಗ ಹೊರ ರಾಜ್ಯಕ್ಕೆ ಹೋಗ್ತಾ ಇದ್ದಾವೆ. ಹಾಗಾದ್ರೆ ನಮ್ಮ ರಾಜ್ಯಕ್ಕೆ ಆನೆಗಳೇನು ಬೇಡವಾ ಅನ್ನೋದೇ ಈಗ ದೊಡ್ಡ ಮಟ್ಟದ ಸುದ್ದಿ. ಯಾಕಂತ ಹೇಳಿದ್ರೆ ಆನೆ ಮತ್ತು ಮಾನವ ಸಂಘರ್ಷ ಅತಿ ಹೆಚ್ಚಾಗ್ತಾ ಇರೋದು ಕರ್ನಾಟಕದಲ್ಲಿ. ಅದರಲ್ಲೂ ವಿಶೇಷವಾಗಿ ನೀವು ಸಕಲೇಶ್ಪುರ, ಬೇಲೂರು, ಚಿಕ್ಕಮಗಳೂರು ಭಾಗಕ್ಕೆ ಬಂದ್ರೆ ಸುಮಾರು ಜನ ತುಳಿತಕ್ಕೆ ಬಲಿಯಾಗ್ತಾ ಇದ್ರೆ. ಅದು ಬಿಟ್ರೆ ನೀವು ಕೊಡಗಿಗೆ ಬಂದ್ರೆ ಕೊಡಗಿನಲ್ಲೂ ಆನೆ ತುಳಿತಕ್ಕೆ ಸುಮಾರು ಜನ ಬಲಿಯಾಗ್ತಾ ಇದ್ರೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ಈ ಒಂದು ನಮ್ದು ಏನು ಭೂ ಇದೆ, ಅದ್ರ ಒಂದು ಚಿತ್ರಣ ನೋಡಿದಾಗ ನಮ್ಮಲ್ಲಿ ಅತಿ ಹೆಚ್ಚು ಕೊಡಗು ಮತ್ತೆ ಹಾಸನದಲ್ಲಿ ಕಾಫಿ ಎಸ್ಟೇಟ್ಗಳಿದೆ. ಅದರಲ್ಲಿ ಕೆಲವೊಂದು ಸ್ವತಂತ್ರ ಪೂರ್ವದಿಂದನೂ ಇರುವಂತ ಎಸ್ಟೇಟ್ಗಳಂದ್ರೆ 1000, 1500, 2000 ಎಕರೆಗಳ ಎಸ್ಟೇಟ್ಗಳಿದಾವೆ. ಇಲ್ಲಿ ಆನೆಗಳು ವಾಸಸ್ಥಾನನೇ ಆಗ್ಬಿಟ್ಟಿದೆ. ಹೀಗಾಗಿ ನಮ್ಮ ರಾಜ್ಯದಲ್ಲಿ 6000 ಆನೆಗಳಿದಾವೆ. 6000 ಆನೆಗಳಿದಾವ ಅಂದ್ಮೇಲೆ ಇಲ್ಲಿ ಆನೆಗೆ ಮನುಷ್ಯನಿಗಿನ್ನ ಸಮಸ್ಯೆಗಳು ಜಾಸ್ತಿ ಹಾಕೊಂಡೋಗುತ್ತೆ ಇನ್ನು ಅಂತ ಹೇಳಿದ್ರೆ ಏನು 2000ದಿಂದ ಹಿಡಿದು 2006ಕ್ಕೆ ಎಷ್ಟಿತ್ತು, ಅದು 10ಕ್ಕೆ ಅದ್ರ ಡಬಲ್ ಆಯ್ತು, 15ಕ್ಕೆ ಅದ್ರ ತ್ರಿಬಲ್ ಆಯ್ತು, 20 ಅನ್ನೊತ್ತಿಗೆ ಅದ್ರ 4 ಪಟ್ಟಾಯ್ತು, ಇವತ್ತು ಅದ್ರ 5 ಪಟ್ಟಾಗಿದೆ. ಅಂದ್ರೆ ಸಿಕ್ಕಾಪಟ್ಟೆ ಆನೆಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಜನರಿಗೆ ಮತ್ತು ಆನೆಗೆ ಸಂಘರ್ಷನೂ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಅದ್ರ ಮಧ್ಯೆ ಏನಂತ ಹೇಳಿದ್ರೆ ನಮ್ಮಲ್ಲಿ ಆನೆ ಸೆರೆ ಕಾರ್ಯಾಚರಣೆ ಮಾಡೋದು ಅಂದ್ರೆ ಕಾಡಾನೆ ಹಿಡಿಯುವಂತ ಟ್ರೈನ್ಡ್ ಆನೆ, ತುಂಬಾ ಧೈರ್ಯದಿಂದ ಮುನ್ನುಗ್ಗುವ ಆನೆ ಅಂತ ಹೇಳಿದ್ರೆ ಯಾವತ್ತು 2 ಆನೆಗಳಿದ್ದಿದ್ದು, ಒಂದು ಅರ್ಜುನ ಮತ್ತೆ ಒಂದು ಅಭಿಮನ್ಯು. ಆದ್ರೆ ಆ ಅರ್ಜುನನಂತೂ ಈ ರಾಜ್ಯ ಕಳ್ಕೊಂಡು ಬಿಡ್ತು, ನಿಮ್ಗೆಲ್ಲ ಗೊತ್ತು. ಈಗ ಉಳಿದಿದ್ದು ಒಂದು ಅಭಿಮನ್ಯು, ಅದ್ರ ಹಿಂದೆನೆ ಕೆಲಸ ಮಾಡ್ತಾ ಇರುವಂತದ್ದು 2 ಆನೆ, ಒಂದು ಮಹೇಂದ್ರ, ಇನ್ನೊಂದು ಆನೆ ಕರ್ನಾಟಕ ಭೀಮಾ, ಪ್ರೈಡ್ ಆಫ್ ಕರ್ನಾಟಕ ಅಂತ ಇರೋದಕ್ಕೆ ಅತಿ ಚಿಕ್ಕ ವಯಸ್ಸಿನ ಆನೆ ಅದಿನ್ನು ಕರ್ನಾಟಕ ಭೀಮಾ. ಈ ಆನೆ ಕೆಲಸ ಮಾಡ್ತಾ ಇದ್ದೇವೆ. ಈ ಆನೆ ಒಂದಿಗೆ ಬೇರೆ ಆನೆಗಳು ಇವತ್ತು ಟ್ರೈನಿಂಗ್ ತಗೋಬೇಕಾಗಿದೆ, ಹೊಸ ಹೊಸ ಆನೆಗಳ ತಯಾರಿ ಮಾಡಬೇಕಾಗಿದೆ, ತಯಾರಿ ಆಗ್ಬೇಕಾಗಿದೆ. ಈ ಸಮಯದಲ್ಲಿ ಒಂದು ಯಾರಿಗೆ ನಷ್ಟ ಆಗುತ್ತೆ ಇದರಿಂದ ಅಂತ ಹೇಳಿದ್ರೆ ನಮ್ಮ ರಾಜ್ಯಕ್ಕೆ ದೊಡ್ಡ ಮಟ್ಟದ ನಷ್ಟ ಆಗುತ್ತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಬೇರೆ ರಾಜ್ಯ ಅಂದ ಕೂಡಲೇ ಅವರವ್ರದೇ ಒಂದು ನಿರ್ಬಂಧಗಳನ್ನ ಹಾಕೊಂಡಿದ್ದಾರೆ. ಕೇರಳ, ತಮಿಳುನಾಡು ಇರ್ಬೋದು, ಅವ್ರ ಆನೆಗಳನ್ನ ಹಿಡಿಯುವುದಿಲ್ಲ, ಕೇವಲ ಕಾಡಿಗೆ ಅಟ್ಟುತ್ತಾರೆ. ಸರ್ಕಾರ ಈಗಲೇ ಚಿಂತನೆ ಮಾಡ್ಬೇಕಾಗಿತ್ತು, 10 ವರ್ಷದ ಹಿಂದೆನೆ ಚಿಂತನೆ ಮಾಡ್ಬೇಕಾಗಿತ್ತು. ಏನು ಬೇಲೂರಿದೆ, ಇಲ್ಲಿ ಒಂದು ಪರ್ಮನೆಂಟ್ ಆನೆ ಕ್ಯಾಂಪ್ನ ಮಾಡ್ಬೇಕಾಗಿತ್ತಂದ್ರೆ ಆನೆ ಹಿಡಿಯುವಂತ ತರಬೇತಿ ಹೊಂದಿದಂತ ಮಾವುತರು, ಅವ್ರ ಲಾರಿ, ಸರಕು ಸಾಮಾನು, ಡಾಕ್ಟರ್ಸು, ಆಮೇಲೆ ಟ್ರೈನ್ ಹೊಡೆದಂತ ಆನೆಯನ್ನ ಅಲ್ಲಿ ಒಂದು ಡಿಪೋ ಮಾಡಿ ಇಡಬೇಕಾಗಿತ್ತು. ಅದೇ ತರ ಕೊಡಗಿನಲ್ಲಿ ಇಡಬೇಕಾಗಿತ್ತು. ಯಾಕಂದ್ರೆ ಆವಾಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಈಗ ಏನಾಗುತ್ತೆ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದ್ಸರಿ ಇಲ್ಲಿ ತುಂಬಾ ಕಾಟ ಜಾಸ್ತಿ ಆಯ್ತು ಅಂದ ಕೂಡ್ಲೇನೆ ತುಂಬಾ ಬೇಗನೆ ಶಾಸಕರು ಅಥವಾ ಇನ್ನೊಬ್ರು ಒತ್ತಡ ಹಾಕಿದಾಗ ಇಷ್ಟ ಆನೆಗಳನ್ನ ಹಿಡಿಬೇಕಂತ ಆರ್ಡರ್ ಆಗುತ್ತೆ. ಆವಾಗ ಅಲ್ಲಿ ಕ್ಯಾಂಪ್ ಬರುತ್ತೆ. ಏನೋ ಆ ಒಂದು ದುರಾದೃಷ್ಟಕ್ಕೇನೋ ಇವ್ರು ಯಾವ ಆನೆ ಹಿಡಿಬೇಕಂದಿರ್ತಾರೆ, ಆನೆ ಸಿಗುದಿಲ್ಲ. ಅಲ್ಲಿ ಸಿಗುವುದು ಯಾವುದೋ ಮರಿ ಪರಿ ಆನೆಗಳು ಸಿಗ್ತಾವೆ, ಇಲ್ಲ ಎಷ್ಟೋ ಆನೆಗಳು ಹೆಚ್ಚು ಕಡಿಮೆ ಆಗಿ ಸತ್ತು ಹೋಗಿದಂತ ಉದಾಹರಣೆ ಇದೆ. ಇಲ್ಲ ಈ ಆನೆನ ಹಿಡಿದು ಎಲ್ಲೋ ಗಡಿಭಾಗದಲ್ಲಿ ಬಿಟ್ಟಾಗ ಅದು ಪೂರ್ತಿ ಹಾದಿ ದಾರಿ ತಪ್ಪಿ ಇನ್ನೊಂದು ರಾಜ್ಯಕ್ಕೆ ಹೋಗಿ ಆ ಜನರ ಹತ್ರ ದಾಳಿಗೊಳಗಾಗಿ ಕೊನೆಗೆ ಈ ರಾಜ್ಯದಲ್ಲಿ ಪ್ರಾಣ ಬಿಡುವಂತ ನೀವೆಷ್ಟೋ ಉದಾಹರಣೆಗಳನ್ನ ನೋಡಿದ್ರ. ಹಾಗಾಗಿ ಇಲ್ಲಿ ಪರ್ಮನೆಂಟ್ ಆನೆ ಹಿಡಿಯುವ ಕ್ಯಾಂಪ್ ಬೇಕು. ಹೀಗಾಗಿ ಇವ್ರು ಏನ್ ಮಾಡಿರ್ತಾರೆ ಅಂದ್ರೆ ಕ್ಯಾಂಪ್ ಒಂದು ಜಾಗದಲ್ಲಿ ಇಟ್ಟಿರ್ತಾರೆ. ಯಾವತ್ತದು ಬೇಕಾ ಆನೆಗಳನ್ನು ಹಿಡಿಯುವುದು ಅಂತ ಆಗತ್ತೆ, ಆಗ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿಂದ ಲಾರಿ ನೂರಾರು ಜನನ ಕರ್ಕೊಂಡು ಬಂದು ಆ ಜಾಗಕ್ಕೆ ಕರ್ಕೊಂಡು ಬಂದು ಅಲ್ಲಿ ತಿಂಗಳಾನ್ಗಟ್ಲೆ ಕಾಯ್ತಾರೆ. ಕಾದ್ಕೊಳ್ಳೆ ಎಷ್ಟು ಆನೆಗಳು ಸಿಗುವುದಿಲ್ಲ, ಕೆಲವೊಮ್ಮೆ ಟ್ರ್ಯಾಕ್ ಆಗ್ತವೆ. ಆದ್ರೆ ಹಣ ಅಂತೂ ನೀರಿನ ತರ ಖರ್ಚಾಗಿರುತ್ತೆ. ಹೀಗಾಗಿ ರಾಜ್ಯ ಯಾಕೆ ಪರ್ಮನೆಂಟ್ ಕ್ಯಾಂಪ್ ಮಾಡಿ ಎಲ್ಲ ಆನೆಗಳನ್ನ ಇಲ್ಲೇ ಉಳಿಸ್ಕೊಳ್ಳೋ ಪ್ಲಾನ್ ಮಾಡ್ತಾ ಇಲ್ಲ ಅನ್ನೋದೇ ನಾವು ಎಲ್ಲಿ ಎಷ್ಟೋ ಜನ ಸಂದರ್ಶನ ಮಾಡಿದಾಗ ಚಿಂತಕರಿರ್ಬೋದು, ಪರಿಸರವಾದಿಗಳು, ಇವ್ರದ್ದೆಲ್ಲ ವಾದ ಆಗಿದೆ. ಯಾಕಂತ ಹೇಳಿದ್ರೆ ಅದ್ರ ಮಧ್ಯೆ ಏನಂತ ಹೇಳಿದ್ರೆ ಆನೆಗಳನ್ನ ಇಷ್ಟೆಲ್ಲ ಆನೆಗಳನ್ನ ಹಿಡಿದು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಕ್ಯಾಂಪ್ಗಳನ್ನ ಹೊಸತ್ ಹೊಸತ್ ಮಾಡ್ತಾ ಇದಾರೆ. ನಿಮಗೆ ಮತ್ತಿಗೋಡ್ ಕ್ಯಾಂಪ್ ಅಂತೂ ತುಂಬಾ ಫೇಮಸ್. ಈಗ ಅದ್ರ ಪಕ್ಕದಲ್ಲೇನೆ ಹಾರಂಗಿಯಲ್ಲಿ ಕ್ಯಾಂಪ್ ಮಾಡಿದ್ದಾರೆ. ಆದ್ರೆ ಇದೇ ರೀತಿ ಬೇರೆ ಬೇರೆ ಕಡೆ ಸುಮಾರು ಕ್ಯಾಂಪ್ ಜನರಿಗೆ ನೋಡೋದಕ್ಕೆ ಮಾಡ್ತಾ ಇದಾರೆ. ಆದ್ರೆ ಅಲ್ಲಿ ಆನೆಗಳು ಅಷ್ಟೇ ದಾರುಣವಾಗೂ ಸಾಯ್ತಾ ಇದೆ. ಒಂದೇ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಕಳೆದ ವರ್ಷ 2023ರಿಂದ 24ರ ಮಧ್ಯದಲ್ಲೇನೆ ಮತ್ತಿಗೋಡಲ್ಲಿ ಅಂದ್ರೆ ಇವತ್ತಿಗೂ ಅದು ಲೆಕ್ಕ ಬಂದಿರುವಂತ ಆನೆ ಅಂದ್ರೆ 5 ಆನೆಗಳು ದಿಢೀರ್ನೆ ಸತ್ತೋಗಿದೆ. ನಿಮ್ಗೆ ಗೊತ್ತು, ಮಖನ ಆನೆ ಒಂದು ಧ್ರುವ ಅಂತಿತ್ತು, ಅದಾದ ನಂತರ ಕೃಷ್ಣ ಆನೆ ಅಂತಿತ್ತು. ಹೀಗೆ ಸುಮಾರು ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ಭಾಗದಲ್ಲಿ ಹಿಡಿದಿರುವಂತ ಒಂದು ಆನೆ ಇತ್ತು. ಆಮೇಲೆ ಇನ್ನೊಂದು 2 ಆನೆಗಳಿದ್ದು. ಅದ್ರ ಮೊದಲು ನಿಮ್ಗೆ ಗೊತ್ತು ಅಕ್ಕಿರಾಜ ಅನ್ನೋ ಆನೆ ಏನಾಯ್ತಂದ್ರೆ ಅದು ಸತ್ತೋಯ್ತು. ಕೇವಲ ಏನಂತ ಹೇಳಿದ್ರೆ ಎಲ್ಲರೂ ಕೊನೆಗೆ ಇದರಲ್ಲಿ ಹೇಳಿದ್ದಂತ ಹೇಳಿದ್ರೆ ಬುದ್ಧಿ ಎಲ್ಲ ಆನೆಗೆ ಸಂಬಂಧಪಟ್ಟವರು ಕೇವಲ ಇದನ್ನು ಸರಿಯಾಗಿ ಆನೆಗಳನ್ನ ನೋಡ್ಕೊಂಡಿಲ್ಲ. ಇಲ್ಲಿ ವರದಿ ಏನಿರುತ್ತೆ ಅಂದ್ರೆ ಬಹು ಅಂಗಾಂಗ ವೈಫಲ್ಯದಿಂದ ಸಾವಿಗೀಡಾಯ್ತು. ಇಷ್ಟೆಲ್ಲ ಇದ್ರು ಅರಣ್ಯ ಇಲಾಖೆ ಇವತ್ತಿನವರೆಗೂ ನೇರವಾಗಿ ಇದ್ರ ಬಗ್ಗೆ ಟ್ರೈನಿಂಗ್, ಆನೆಗಳ ಬಗ್ಗೆ, ಆನೆಗಳ ಪೋಷಣೆ ಶೋಷಣೆ, ಆನೆಗಳ ಬಗ್ಗೆ ಇರುವಂತ ಡಾಕ್ಟರ್ನ ಸೆಲೆಕ್ಟ್ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಪಶು ಸಂಗೋಪನಾ ಇಲಾಖೆ ಏನಿದೆ, ಅನಿಮಲ್ ಅಂಡ್ ಹಸ್ಬೆಂಡ್ರಿ ಏನ್ ಡಿಪಾರ್ಟ್ಮೆಂಟ್ ಇದೆ, ಇಲ್ಲಿಂದ ಎರವಲು ಸೇವೆಯಾಗಿ ತಗೊಳ್ತಾರೆ. ಈಗ ಎರವಲು ಸೇವೆ ಆಗಿ ತಗೊಂಡಾಗ ಆನೆ ಜಾಗದಲ್ಲಿದ್ದು ಆನೆಯನ್ನ ನೋಡಿ ಆನೆ ಬಗ್ಗೆ ಪ್ರೀತಿ ಇದ್ದಂತ ವ್ಯಕ್ತಿ ಏನಾಗುತ್ತೆ ಅಂದ್ರೆ ಆನೆಯ ಪ್ರತಿಯೊಂದು ಹಂತಗಳು ಅದಕ್ಕೆ ಗೊತ್ತಿರುತ್ತೆ. ನಿಮ್ಗೆ ವಿಶೇಷವಾಗಿ ಆ ಮಾವುತರಿಗೆ ಗೊತ್ತಿರುತ್ತೆ. ಅದೇನಾದ್ರೂ ಲದ್ದಿಯನ್ನ ಇಟ್ಟು ಅದು ನೀರಾಗಿತ್ತು ಇನ್ನೊಂದಾಗಿತ್ತಂದ್ರೂ ಅವ್ರಿಗೆ ಗೊತ್ತಾಗುತ್ತೆ, ಅದು ಗಟ್ಟಿಯಾಗಿ ಬಿತ್ತಂದ್ರೂ ಗೊತ್ತಾಗುತ್ತೆ, ಅದ್ರ ಆರೋಗ್ಯ ಸರಿ ಇದೆನಾ ಸರಿ ಇಲ್ಲ. ಹಾಗೆ ಯಾಕಂದ್ರೆ ಆನೆ ನಾವು ಎಂತ ವೈದ್ಯರಿದ್ರು ಆನೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಮನುಷ್ಯನಿಗೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಹೋದ ಅಂತ ಹೇಳಿದ್ರೆ ಅವನಿಗೆ ತನ್ನ ಸಮಸ್ಯೆಗಳನ್ನ ತಾನೇ ಏನೇನಂತ ಹೇಳ್ಕೋಬಹುದು. ಆದ್ರೆ ಆನೆಗಳ ಹೇಗೆ ಹೇಳಲಿಕ್ಕೆ ಸಾಧ್ಯ? ಈಗ ಇಲ್ಲಿ ಕೆಲವೊಂದು ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಆನೆಗಳ ವೈದ್ಯರು ತುಂಬಾ ನುರಿತವಾಗಿರ್ಬೇಕು, ಅನುಭವಸ್ಥರಾಗಿರ್ಬೇಕು. ಹೀಗಾಗಿ ಇದರಲ್ಲಿ ಸರ್ಕಾರ ದೊಡ್ಡ ಮಟ್ಟದ ಪ್ರಯತ್ನ ಮಾಡ್ಬೇಕಂದ್ರೆ ಪ್ರಾಣಿಗಳಿಗೆ ಬಾಯಿ ಇಲ್ಲ. ನಾವಾದ್ರೆ ನಮ್ಗೇನಾದ್ರೂ ಸಮಸ್ಯೆ ಆಯ್ತಂದ್ರೆ ಸರ್ಕಾರದ ವಿರುದ್ಧ ನೆಕ್ಸ್ಟ್ ಟೈಮ್ ಅವ್ರು ಚುನಾವಣೆಯಲ್ಲಿ ಸೋಲ್ಸಾದ್ರೂ ಸೇಡ್ ತೀರಿಸ್ಕೊಂಡ್ಬಿಡ್ತೀವಿ, ಕೆಲಸ ಮಾಡ್ಬೇಕಂತೇಳಿ. ಆದ್ರೆ ಪ್ರಾಣಿಗಳು ಹಾಗಿಲ್ಲಲ್ಲ.
ಹೀಗಾಗಿ ಎಲ್ಲೋ ಒಂದ್ ಕಡೆ ಈ ಸರ್ಕಾರಕ್ಕೂ ಇದ್ರ ಕೂಗು ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ರಾಮನಗರದಲ್ಲೇ ಒಂದು ಪ್ರಯೋಗ ಮಾಡ್ತಾರೆ. ಏನಂತ ಹೇಳಿದ್ರೆ, ಬೇರೆ ಬೇರೆ ಆನೆಗಳನ್ನ ಹಿಡ್ಕೊಂಡು ಬಂದು ಕಾಡಾನೆಗಳನ್ನ ನಾಡಿನಿಂದ ಕಾಡಿಗೆ ಅಟ್ಸು ಕಾರ್ಯಕ್ರಮ ಮಾಡ್ತಾರೆ. ಈ ಅಟ್ಸು ಕಾರ್ಯಕ್ರಮದಿಂದ ಏನಾಗುತ್ತೆ ಅಂದ್ರೆ ಹೊಸ ಹೊಸ ಆನೆಗಳಿಗೆ ತರಬೇತಿ ಆಗುತ್ತೆ. ಕಾಡಾನೆಗಳನ್ನ ಹೇಗೆ ಹೆದರಿಸ್ಬೋದು, ಹೇಗೆ ಓಡಿಸ್ಬೋದು, ಹೀಗೆಲ್ಲ ತರಬೇತಿಗಳಾಗ್ತವೆ. ಹೀಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ರಾಜ್ಯಕ್ಕೆ ಅಂದ್ರೆ ನಮ್ಮ ವಿಶೇಷವಾಗಿ ಕರ್ನಾಟಕಕ್ಕೆ ಈಗ ಅತಿ ಹೆಚ್ಚು ಆನೆಗಳು ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಬೆಂಗಳೂರಿನ ಬನ್ನೇರ್ಘಟ್ಟದಿಂದ ಹಿಡಿದು ಬಂಡೀಪುರದವರೆಗೆ ಹೋಗಿ, ಬಂಡೀಪುರದಿಂದ ಕೊಡಗಿಗೆ ಬಂದು, ಕೊಡಗಿನಿಂದ ಹಾಸನಕ್ಕೆ ಹೋಗಿ, ಹಾಸನದಿಂದ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಸುಳ್ಯ ಭಾಗ ಏನಿದೆ ಅದು ಅಪ್ ಟು ಪುತ್ತೂರುವರೆಗೂ ಆನೆಗಳ ದೊಡ್ಡ ಹಾವಳಿ ಈಗ ದೊಡ್ಡ ಆನೆಗಳ ಶುರುವಾಗಿದೆ. ಯಾಕಂತ ಹೇಳಿದ್ರೆ ಕಾಡು ಕಡಿಮೆ ಆಗ್ತಾ ಇದೆ, ಅದಕ್ಕೆ ಆಹಾರ ಸಿಗ್ತಾ ಇಲ್ಲ. ಹೀಗಾಗಿ ಅದು ಹುಡುಕ್ತಾ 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 ಮುಂದೆ ಹೋಗ್ತಾ ಇದೆ. ಇನ್ನೊಂದು 2 ವರ್ಷದಲ್ಲಿ ನಿಮಗೆ ಸುಮಾರು ನೂರಾರು ಆನೆಗಳು ಸುಳ್ಯ ಪುತ್ತೂರು ಭಾಗದಲ್ಲೇ ಸಿಗುತ್ತೆ. ಇವತ್ತೇನು ಹಾಸನ ಸಕಲೇಶ್ಪುರದ ಬೇಲೂರು ಭಾಗದಲ್ಲಿ ನೀವು ಈ ವಿಷಯಗಳನ್ನ, ಚಿಕ್ಕಮಂಗ್ಳೂರಲ್ಲಿ ನೀವು ವಿಷಯಗಳನ್ನ ಕೇಳ್ತೀರಾ, ಇದನ್ನ ಅಲ್ಲೂ ಕೇಳ್ಬೋದು. ಹೀಗಾಗಿ ದೊಡ್ಡ ಮಟ್ಟದ ತಯಾರಿಗಳು ಬೇಕು. ಕುಮ್ಕಿ ಆನೆಗಳು ನಮ್ಗೆ ವಿಶೇಷವಾಗಿ ತುಂಬಾ ಬೇಕು. ಯಾಕಂತ ಹೇಳಿದ್ರೆ ನಿಜ ಬೇರೆ ಬೇರೆ ಕಡೆ ಯಾಕಂದ್ರೆ ಕಾಡಿಗೆ ಅಟ್ಟುತ್ತಾರೆ, ಆದ್ರೆ ನಮ್ಮ ನಮ್ಮ ರಾಜ್ಯಕ್ಕೆ ಬೇಕಾಗಿರುವುದರಿಂದ ಪ್ರತಿಯೊಬ್ಬ ಪರಿಸರವಾದಿ ಪ್ರಾಣಿ ಪ್ರಿಯರೇನಿದ್ದಾರೆ ಇವ್ರದ್ದೆಲ್ಲ ಒಂದು ದೊಡ್ಡ ಒತ್ತಾಯ ಏನಂತ ಹೇಳಿದ್ರೆ, ದಯವಿಟ್ಟು ನಮ್ಮ ಆನೆಗಳನ್ನ ದಯವಿಟ್ಟು ಕೊಡಬೇಡಿ ಹೊರ ರಾಜ್ಯಕ್ಕೆ. ನಮ್ಮಲ್ಲಿ ಆನೆ ಕಾರ್ಯಾಚರಣೆ ಮಾಡಲಿಕ್ಕೆ ಆನೆಗಳೇ ಇರಲಾರ್ದಂತ ಪರಿಸ್ಥಿತಿಯಾಗಿದೆ. ಹೀಗಾಗಿ ನೀವು ಎಲ್ಲ ಕ್ಯಾಂಪ್ನಿಂದ ಇರುವಂತ ಆನೆಗಳನ್ನ ಕೊಟ್ಟು ಬಿಟ್ರೆ ಮುಂದೆ ಆನೆ ಹಿಡಿಯುವಾಗ ಏನ್ ಮಾಡೋದು? ಇದೇ ರೀತಿ ಕಾಡಾನೆ ಮತ್ತೆ ಸಾಕಾನೆ ಮಧ್ಯೆ ದಾಳಿಯಾಗ ಆನೆಗಳ ಪ್ರಾಣ ಕಳ್ಕೋಬೇಕಾಗತ್ತೆ. ನೀವೆಲ್ಲ ಕಾರ್ಯಾಚರಣೆಯಲ್ಲೂ ನೀವೆಲ್ಲರ ಸಂದರ್ಶಕರ ಸಂದರ್ಶನವನ್ನ ಕೇಳಿದಾಗ ನಿಮ್ಗೆ ಅಭಿಮನ್ಯುವಿನ ಕಾರ್ಯಾಚರಣೆ ಕಾರ್ಯವೈಖರಿಯನ್ನ ನೀವು ಕೇಳಿರ್ತೀರಾ. ವಿಶೇಷವಾಗಿ ಅದು ಈಗ ದಸರಾ ಅಂಬಾರಿಯನ್ನು ಹೊರ್ತಾ ಇದ್ದಾನೆ ಅಭಿಮನ್ಯು. ಆದ್ರೆ ತುಂಬಾ ವಿಚಿತ್ರ ಅಂದ್ರೆ ಕೇವಲ ಇನ್ನೆರಡು ವರ್ಷ ಅಷ್ಟೇ ಅದಕ್ಕೆ ಸರ್ವಿಸ್ ಇರೋದು. 60 ವರ್ಷದ ನಂತರ ಅದಕ್ಕೆ ನಿವೃತ್ತಿ ಆಗುತ್ತೆ. ಆ ನಂತರ ಅದು ಲೀಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಅದರಂತ ಆನೆಯನ್ನು ಯಾವ್ದಾದ್ರು ತಯಾರಿ ಮಾಡಿದಾರಾ? ಆ ರೀತಿ ಆನೆಯನ್ನ ಕಾರ್ಯಾಚರಣೆಯಲ್ಲಿ ನೇರವಾಗಿ ಭಾಗವಹಿಸುವುದು, ಎದುರಿನ ಆನೆ ಒಟ್ಟಿಗೆ ನಿಂತು ಎದೆ ಕೊಟ್ಟು ಹೊಡೆದಾಡುವಂತದ್ದು, ಆ ನಂತರ ಆನೆ ಹಿಡಿದಾದ ನಂತರ ಆನೆಯನ್ನ ಲಾರಿಗೆ ತಂದು ಏರ್ಸುವಂತದ್ದು, ಅಥವಾ ಅದು ಮರಿ ಆನೆ ಒಂದು ವೇಳೆ ಅಲ್ಲಿ ಇತ್ತಂತ ಹೇಳಿದ್ರೆ ಆನೆಗೆ ಅದೇನ್ ಮಾಡ್ತಂದ್ರೆ ಅಭಿಮನ್ಯು ಸೊಂಡ್ಲಿಂದ ಅದನ್ನೆಲ್ಲ ಸವರಿ ಆ ಮರಿ ಆನೆನ ಸಮಾಧಾನ ಪಡಿಸುವಂತದ್ದು, ಇಂಥದೆಲ್ಲ ವಿಶೇಷ ವ್ಯಕ್ತಿತ್ವ ವಿಶೇಷ ಗುಣಗಳು ಹೊಂದಿದ ಆನೆ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಇನ್ನೂ ಯಾವುದು ಕಾಣಿಸ್ತಾ ಇಲ್ಲ, ಅಥವಾ ಅದನ್ನ ಮುಂದೆ ಇನ್ನೂ ಇವ್ರು ತರ್ತಾ ಇಲ್ಲ. ಅದ್ರ ಮಧ್ಯೆ ಈ ರೀತಿ ಹೊರ ರಾಜ್ಯಕ್ಕೆ ನಾವು ಆನೆ ಕಳಿಸ್ಕೊಂಡು ಹೋದ್ರು ಯಾರೋ ರಿಪೋರ್ಟ್ ಬರೀತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಅಲ್ಲಿ ಕ್ಯಾಂಪಲ್ಲಿ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೂ ಸುಮ್ಮನೆ ತಲೆನೋವು ಯಾಕೆ ಬೇಕಪ್ಪ ಈ ಆನೆಗಳದ್ದು, ನಮ್ಗೆ ಇಲ್ಲಿ ಆನೆಗಳಿದ್ರೆ ಪದೇ ಪದೇ ಅದರ ಆರೋಗ್ಯ ನೋಡ್ಬೇಕು, ಇನ್ನೊಂದು ನೋಡ್ಬೇಕು. ಹೀಗಾಗಿ ಅವ್ರು ಏನಂದ್ರೆ ಯಾರಾದ್ರೂ ಹೊರ ರಾಜ್ಯದವ್ರು ಬಂದು ಕೇಳಿದಾಗ ನಮಗೆ ಒಂದಿಷ್ಟು ಆನೆ ಬೇಕು ಅಂದ್ಕೊಳ್ಳೇನೆ, ಅಯ್ಯ ತೊಗೊಂಡೋಗಿ ಧಾರವಾಡಕ್ಕೆ ನಮ್ಮಲ್ಲಿ ಬೇಕಾದಷ್ಟು ಆನೆ ಇದೆ, ದಯವಿಟ್ಟು ತೊಗೊಂಡೋಗ್ಬಿಡಿಯಪ್ಪ ಅಂತ ಹೇಳಿ ಆ ರೀತಿ ಮನಸ್ಥಿತಿ ಹೊಂದಿದಾರೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಇವತ್ತಿನವರೆಗೂ ದುಬಾರೆ ಆನೆ ಕ್ಯಾಂಪು ತುಂಬಾ ವಿಶೇಷವಾಗಿ ಇಡೀ ದೇಶದಲ್ಲೇ ಅತಿ ಹೆಸರಾಗಿದೆ. ಇದಕ್ಕೆ ಸುಮಾರು ಕಾರಣಗಳಿದೆ. ಇಲ್ಲಿ ಒಬ್ರು ಯೋಗಾನೂ ಇದೆ ಅಲ್ಲಿ ಒಬ್ರು ಯಾಕಂತ ಹೇಳಿದ್ರೆ ಚಿಟಿಯಪ್ಪ ಏನು ಡಾಕ್ಟರ್ ಇದ್ದಾರೆ, ಇವರು ದುಬಾರೆ ಪಕ್ಕದಲ್ಲೇ ಇವರು ಮನೆ ಇರೋದು. ಹೀಗಾಗಿ ಏನಾಗಿದೆ ಅಂದ್ರೆ ಇವರು ನಿವೃತ್ತಿ ಹೊಂದಿದ ನಂತರನು ಆನೆಗಳ ದೇಖರೇಖೆ ಇವತ್ತಿಗೂ ಮಾಡ್ತಾರೆ, ವಿಶೇಷವಾಗಿ ನಿಗಾ ವಹಿಸ್ತಾರೆ. ಹೀಗಾಗಿ ಏನಾಗುತ್ತೆ ಅಂದ್ರೆ ಚಿಟಿಯಪ್ಪ ಅಂತ ವಿಶೇಷವಾದ ತಜ್ಞರು, ಆನೆಗಳ ಬಗ್ಗೆ ತುಂಬಾ ಅದರ ಪ್ರೀತಿ ಹೊಂದಿದಂಥವ್ರು ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ಹೊಂದಿದಂಥವ್ರು, ಖಂಡಿತವಾಗೂ ನಮ್ಮ ಎಲ್ಲ ಆನೆ ಕ್ಯಾಂಪ್ಗಳಲ್ಲೂ ಆನೆಗಳು ಯಾವತ್ತೂ ಪ್ರಾಣ ಬಿಡುವುದಿಲ್ಲ. ಆಮೇಲೆ ಹೆಚ್ಚೆಚ್ಚು ಆನೆಗಳಿರ್ತಾವೆ. ಮುಂದೆ ಇನ್ನೂ ನಮಗೆ ಅಂತ ಹೇಳಿದ್ರೆ ಇನ್ನು ಮುಂದಿಂತ್ರ ಆನೆ ಮತ್ತೆ ಮಾನವ ಸಂಘರ್ಷ ಜಾಸ್ತಿ ಆಗುತ್ತೆ ಅಂತ ಹೇಳಿ ಎಲ್ಲ ಎಕ್ಸ್ಪರ್ಟ್ಸು ಹೇಳ್ತಾ ಇದ್ದಾರೆ. ಇದನ್ನ ದಯವಿಟ್ಟು ರಾಜ್ಯ ಸರ್ಕಾರ ಗಮನಕ್ಕೆ ತಗೊಳ್ಬೇಕು. ತಗೊಂಡು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗ್ಲೇನೆ ಸುಮಾರು ಜನ ತಮ್ಮ ಮಾಹಿತಿಗಳನ್ನ ಶೇರ್ ಹಾಕಿದ್ದಾರೆ. ಏನ್ ಈ 8 ಆನೆಗಳನ್ನ ಯಾವುದೇ ಕಾರಣಕ್ಕೂ ಈ ರಾಜ್ಯದಿಂದ ಪಕ್ಕದ ರಾಜ್ಯಕ್ಕೆ ತಗೊಂಡು ಹೋಗಬಾರದು. ಎಲ್ಲರೂ ಆನೆ ಪ್ರಿಯರಿರ್ಬೋದು, ಪರಿಸರವಾದಿಗಳಿರ್ಬೋದು, ಇದ್ರ ವಿರುದ್ಧ ಧ್ವನಿ ಎತ್ತಲೇಬೇಕಂತ ಹೇಳಿ ಈಗಾಗ್ಲೇನೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ದುಬಾರೆ ಅಂತ ಆನೆ ಕ್ಯಾಂಪ್ ಸುಮಾರು 36ರಿಂದ 40 ಆನೆಗಳು ಹೊಂದಿದಂತ ಕ್ಯಾಂಪು ನಮ್ಮ ರಾಜ್ಯದಲ್ಲಿ ಪ್ರತಿ ಕಡೆಯಾಗಿ, ವಿಶೇಷವಾಗಿ ಹಾಸನ, ಸಕಲೇಶ್ಪುರ, ಬೇಲೂರು ಭಾಗದಲ್ಲಿ ಆನೆ ಹಿಡಿಯುವಂತ ಕುಮ್ಕಿ ಆನೆಗಳ ತಂಡ ಹಾಗೂ ಲಾರಿ, ಕ್ರೇನು, ಅನುಭವಸ್ಥ ಡಾಕ್ಟ್ರು ಎಲ್ಲರೂ ಸರ್ಕಾರ ಫಸ್ಟ್ ಅಲ್ಲಿ ಒಂದು ಡಿಪೋನ ರೆಡಿ ಮಾಡಬೇಕು. ಅದೇ ತರ ಕೊಡಗಲ್ಲಿ ಒಂದು ಡಿಪೋ ರೆಡಿ ಮಾಡಬೇಕು. ಇದು ಆಮೇಲೆ ರಾಮನಗರ್ ಭಾಗದಲ್ಲೂ ಒಂದು 3 ಡಿಪೋಗಳನ್ನ ರೆಡಿ ಮಾಡಿದ್ರೆ ಖಂಡಿತವಾಗೂ ಮುಂದಿನ ಸಮಯದಲ್ಲಿ ಆ ಯಾವುದೇ ರಾಜ್ಯಕ್ಕೆ ನಮ್ಮ ಆನೆಗಳನ್ನ ಕೊಡ್ಲಾರ್ದೇನೆ ಆ ಕಾರ್ಯ ಅಲ್ಲಿ ಆನೆಗಳು ಮತ್ತೆ ಮನುಷ್ಯರ ಸಂಘರ್ಷವನ್ನು ತಪ್ಪಿಸಬಹುದು. ನಾವು ಆನೆಗಳನ್ನು ಸುರಕ್ಷಿತವಾಗಿ ಮನುಷ್ಯರ ಜೀವನ ನೋಡ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೇನೆ. ಸುಮಾರು NGOಗಳು ಎಲ್ಲರೂ ನಮಗೆ ಇದ್ರ ಬಗ್ಗೆ ಒಂದು ಇದನ್ನೇ ಕಳಿಸ್ಯಾರ, ಲೀಸ್ಟೇ ಕಳಿಸಿದ್ದಾರೆ, ಆನೆ ಪ್ರಿಯರೆಲ್ಲರೂ ಕಳಿಸಿದ್ದಾರೆ, ಪರಿಸರವಾದಿಗಳು ಕಳಿಸಿದ್ದಾರೆ. ಹೀಗಾಗಿ ನೀವು ಎಲ್ಲ ಇದನ್ನ ಒಕ್ಕಲೂರಿನಿಂದ ನಮ್ಮ ರಾಜ್ಯದ ಆನೆಗಳು ನಮಗೆ ಇರಲಿ, ಬೇಕಾದ್ರೆ ನಮ್ಮಲ್ಲೇ ಇನ್ನು ಮುಂದೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಧ್ವನಿ ಎತ್ತಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೇನೆ. ಧನ್ಯವಾದ.